ಆತ್ಮೀಯ ಪ್ರಜ್ಞಾವಂತ ಬಂಧುಗಳೇ, ಕರ್ನಾಟಕದ ಎಲ್ಲ ಮಾನವೀಯ ಮನಸ್ಸುಗಳೇ, ಇತ್ತೀಚೆಗೆ ಹೆಣ್ಣು ಭ್ರೂಣ ಹತ್ಯೆಯ ದೊಡ್ಡದೊಂದು ಜಾಲ ಬಯಲಾಗಿ ನಮ್ಮನ್ನೆಲ್ಲ ಬೆಚ್ಚಿ ಬೀಳಿಸಿದೆ. ಮಹಿಳೆಯನ್ನ ಪ್ರಕೃತಿಗೆ ಹೋಲಿಸ್ತಾ ಸಕಲ ಜೀವರಾಶಿಯ ಸೃಷ್ಟಿಕರ್ತಳು ಅಂತ ಭಾವಿಸ್ತಾ, ಎಲ್ಲರನ್ನೂ ಪೊರೆಯುವಂಥವಳು ಹೆಣ್ಣು ಅಂತ ಭಾವಿಸ್ತಾ, ಕನ್ನಡದ ಜಾನಪದ ಪರಂಪರೆ, ಕನ್ನಡದ ಸಾಹಿತ್ಯ ಲೋಕ ಒಂದು ಕಡೆ ಮಹಿಳೆಯನ್ನ ಆರಾಧಿಸ್ತಾ ಬರುವಂಥ ಇದೇ ಹೊತ್ತಿನಲ್ಲಿ ಒಂದು ರೀತಿಯಲ್ಲಿ ಅಳಿವಿನಂಚಿಗೆ ಸಾಕ್ತಿರುವಂಥ ಜೀವಿ ಸಂಕುಲಗಳ ಪಟ್ಟಿಗೆ ಎಲ್ಲಿ ಹೆಣ್ಣು ಮಕ್ಕಳು ಕೂಡ ಸೇರ್ಪಡೆ ಆಗ್ತಾರೋ ಅನ್ನುವಂಥ ಒಂದು ನಿಜವಾದಂಥ ಆತಂಕ ಕಾಡುವಷ್ಟರ ಮಟ್ಟಿಗೆ ಒಂದು ದೊಡ್ಡ ಪ್ರಮಾಣದಲ್ಲಿ ನಡೀತಿರುವಂಥ ಹೆಣ್ಣು ಭ್ರೂಣ ಹತ್ಯೆ ಅನ್ನುವ ಈ ಕೆಡುಕು ನಮ್ಮ ಸುತ್ತ ಯಾವ ರೀತಿಯಲ್ಲಿ ತನ್ನ ವಿಷಜಾಲವನ್ನ ಬೀಸಿದೆ, ಯಾವ ಥರದಲ್ಲಿ ಎಲ್ಲವನ್ನ ತನ್ನ ಒಂದು ಕಬಂಧ ಬಾಹುಗಳೊಳಗೆ ಸೇರಿಸ್ಕೊಂಡಿದೆ, ನಮ್ಮ ಅರಿವಿಗೆ ಬರದಂತೆ ಹೆಣ್ಣು ಮಕ್ಕಳ ಸುತ್ತ ಒಂದು ಉರುಳಿನ ಹಗ್ಗವನ್ನ ಅದು ಬಿಗಿದಿದೆ ಅನ್ನುವಂಥದ್ದು ನಿಜಕ್ಕೂ ಅತ್ಯಂತ ಆತಂಕವನ್ನ ಮೂಡಿಸಿರುವಂಥ ವಿಚಾರ ಆಗಿದೆ. ಈ ಥರದ ಒಂದು ಪಿಡುಗು ನಮ್ಮ ಸಮಾಜನ ಆವರಿಸಿದೆ ಅನ್ನುವಂಥದ್ದು ಹೊಸ ಸಂಗತಿ ಅಲ್ಲ, ನಿಜ. ಬಹಳಷ್ಟು ದಶಕಗಳಿಂದ ಇದ್ರ ಬಗ್ಗೆ ತುಂಬ ಚರ್ಚೆಗಳು ನಡೆದಿದೆ. ಹಾಗೆ ನೋಡಬೇಕು ಅಂತಂದ್ರೆ ಸ್ವಾತಂತ್ರ್ಯ ಪೂರ್ವದ ಅವಧಿಯಿಂದಲೂ ಕೂಡ ಭಾರತ ದೇಶದಲ್ಲಿ ಹೆಣ್ಣು ಮಕ್ಕಳನ್ನ ಬೇಡ ಅಂಥೇಳಿ ತ್ಯಜಿಸುವಂಥದ್ದು, ಹೆಣ್ಣು ಮಕ್ಕಳನ್ನ ಸಾಯಿಸುವಂಥ ಬಗೆ ಬಗೆಯ ಅತ್ಯಂತ ಕ್ರೂರವಾದಂಥ ಅಮಾನವೀಯವಾದಂಥ ಪದ್ಧತಿಗಳು ಚಾಲ್ತಿಯಲ್ಲಿದ್ವು ಅನ್ನುವಂಥದ್ದು ಗೊತ್ತಿಲ್ಲದಿರುವಂಥ ಸಂಗತಿ ಅಲ್ಲ. ಇದಕ್ಕೆ ಹೆಚ್ಚು ಕಡಿಮೆ 100 ವರ್ಷಗಳಷ್ಟು ಹಿಂದಿನ ಅಧ್ಯಯನಗಳು ಕೂಡ ನಮ್ಮ ದೇಶದಲ್ಲಿ ಲಭ್ಯ ಇದ್ದಾವೆ. ಆದರೆ ಆಧುನಿಕ ಕಾಲದಲ್ಲಿ ಅತ್ಯಂತ ಆಧುನಿಕವಾದಂಥ ತಂತ್ರಜ್ಞಾನವನ್ನು ಉಪಯೋಗಿಸ್ತಲೇ, ಯಾವ ತಂತ್ರಜ್ಞಾನ ಮನುಕುಲಕ್ಕೆ ಒಂದು ವರವಾಗಬೇಕಿತ್ತೋ, ಮಹಿಳೆಯರ ಮೇಲಿನ ಹೊರೆಯನ್ನ ತಗ್ಗಿಸ್ಲಿಕ್ಕೆ ಅದು ನೆರವಾಗಬಹುದು ಅಂತ ಹೇಳಿ ಮಹಿಳಾ ಚಳುವಳಿ ಯಾವ ತಂತ್ರಜ್ಞಾನ ಭಾವಿಸಿತ್ತೋ ಅಂಥದ್ದೇ ತಂತ್ರಜ್ಞಾನ ಇವತ್ತು ಮಹಿಳಾ ಸಂಕುಲದ ಅಳಿವಿಗೆ ಕಾರಣ ಆಗ್ತಾ ಇರುವಂಥದ್ದು ನಿಜವಾಗಿ ಒಂದು ದೊಡ್ಡ ವಿಪರ್ಯಾಸ ಅನ್ಸುತ್ತೆ. ಕೆಲವು ದಶಕಗಳ ಹಿಂದೆ PCPNDT ಕಾಯ್ದೆ ಬಂದಾಗ, ಹೆಣ್ಣು ಮಕ್ಕಳ ಭ್ರೂಣ ಹತ್ಯೆಯನ್ನು ತಡೆಯುವಂಥ ಕಾಯ್ದೆ ಬಂದಾಗ, ಅದು ಹೆಣ್ಣು ಶಿಶುಗಳ ಭ್ರೂಣ ಪತ್ತೆ ತಂತ್ರಜ್ಞಾನವನ್ನ ಬಳಸುವಂಥದ್ದನ್ನು ನಿಷೇಧಿಸುವಂತ ಕ್ರಮಗಳನ್ನ ಪ್ರಸ್ತಾಪ ಮಾಡಿದಾಗ ಇನ್ನು ಮುಂದಾದರೂ ಇದು ಕಡಿಮೆ ಆಗಬಹುದು ಅನ್ನುವಂಥ ಭಾವನೆ ಇತ್ತು. ಆ ತಂತ್ರಜ್ಞಾನವನ್ನ ಆ ನಂತರದಲ್ಲೂ ಬಳಸ್ತಾ ಇದ್ದಂಥ ಅನೇಕ ತಂತ್ರಜ್ಞರ ವಿರುದ್ಧ, ವೈದ್ಯರ ವಿರುದ್ಧ ಅಥವಾ ಅಂತಹ ಆರೋಗ್ಯ ಸಂಸ್ಥೆಗಳ ವಿರುದ್ಧ ದೊಡ್ಡ ಹೋರಾಟಗಳು ಕರ್ನಾಟಕದಲ್ಲಿ ನಡೆದಿದ್ದಾವೆ. ಅನೇಕ ಸಂಘ ಸಂಸ್ಥೆಗಳು ಬಹಳ ಬದ್ಧತೆಯಿಂದ ಆ ನಿಟ್ಟಿನಲ್ಲಿ ಕರ್ನಾಟಕದಲ್ಲಿ ಕೆಲಸ ಮಾಡಿದಾವೆ. ಮಹಿಳಾ ಸಂಘಟನೆಗಳು ಮತ್ತು ಮಹಿಳಾ ಪರವಾದಂತಹ ಮನಸ್ಸಿರುವಂತಹ ಅನೇಕರು ಕೆಲಸ ಮಾಡಿದ್ದಾರೆ. ಈ ಎಲ್ಲದರ ಪರಿಣಾಮವಾಗಿ ಒಂದು ಮಟ್ಟಕ್ಕೆ ಸ್ತ್ರೀ ಭ್ರೂಣ ಹತ್ಯೆ ಕಡಿಮೆ ಆಗ್ತಾ ಬಂದಿದೆ ಅನ್ನುವಂಥ ಅನಿಸಿಕೆ ಸಾರ್ವಜನಿಕರಲ್ಲಿ ಮನೆ ಮಾಡಿತ್ತು. ಆದರೆ ಈಗ ಕರ್ನಾಟಕದಲ್ಲಿ ಬೆಳಕಿಗೆ ಬಂದಿರುವಂಥ ಈ ಜಾಲ ಒಂದು ಸಲ ನಮ್ಮೆಲ್ಲರನ್ನೂ ಕೂಡ ಶಾಕ್ ಟ್ರೀಟ್ಮೆಂಟ್ ಕೊಟ್ಟು ಎಚ್ಚರಿಸಿದಂಗೆ, ನಮ್ಮನ್ನ ಒಂದು ಪ್ರಪಾತಕ್ಕೆ ದೂಕದಂಗೆ ನಮ್ಮನ್ನು ಭಯಭೀತಗೊಳಿಸಿದೆ.
ಇನ್ನಾದರೂ ನಾವುಗಳು ಖಂಡಿತವಾಗಿ ಈ ವಿಚಾರದಲ್ಲಿ ನಿರ್ಣಾಯಕವಾದಂಥ ಹೆಜ್ಜೆ ಇಡಲೇಬೇಕಾದಂಥ ಅನಿವಾರ್ಯತೆ ಇದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಎಲ್ಲೋ ಒಂದು ಕಡೆ ನಮ್ಮದೇ ಆದಂಥ ರೀತಿಯ ಬದುಕುಗಳ ಓಟಕ್ಕೆ ಸಿಕ್ಕಿದಂಥವ್ರು, ನಮ್ಮದೇ ಬೇರೆ ಬೇರೆ ಧಾವಂತದ ಜಗತ್ತಿನಲ್ಲಿ ಕಾಲ ಕಳೀತಾ ಇರುವಂಥವ್ರು ನಾವೆಲ್ಲರೂ ಇವತ್ತು ಒಂದು ಕ್ಷಣ ನಿಂತು ನಮ್ಮ ಸುತ್ತ ನಡೀತಿರುವಂಥ ಈ ಒಂದು ಮಾರಣ ಹೋಮದ ಕಡೆಗೆ ಕಣ್ತೆರೆದು ನೋಡಲೇಬೇಕಾದಂಥ ಅಗತ್ಯ ಇದೆ. ಹೆಣ್ಣು ಮಕ್ಕಳು ಬದುಕಲಿಕ್ಕಾಗಿ, ತಮ್ಮ ಉಸಿರನ್ನ ತಾವು ದಕ್ಕಿಸ್ಕೊಳ್ಳಿಕ್ಕಾಗಿ ಇವತ್ತು ಪ್ರಾಣ ತರಬೇಕಾದಂಥ ಮಟ್ಟದ ಒಂದು ಅತ್ಯಂತ ಅಮಾನವೀಯವಾದಂಥ ವ್ಯವಸ್ಥೆಯನ್ನು ನಾವು ನಿರ್ಮಿಸ್ಕೊಂಡಿದೀವಿ ಅಂತಂದ್ರೆ ಇದಕ್ಕಿಂತ ಇನ್ನೂ ಶೋಚನೀಯವಾದಂಥ ವಿಚಾರ ಬೇರೆ ಯಾವುದೂ ಇಲ್ಲ. ಇದರಲ್ಲಿ ಎಲ್ಲರ ಪಾತ್ರನೂ ಇದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಇದರಲ್ಲಿ ಒಂದೊಂದು ವ್ಯಕ್ತಿ ಅಥವಾ ಒಂದೊಂದು ಸಂಸ್ಥೆಯ ಶಕ್ತಿಯು ಕೂಡ ಇನ್ಯಾರ್ದೋ ಕಡೆಗೆ ಬೆರಳು ಮಾಡೋದು ಬಹಳ ಸುಲಭ. ಆದ್ರೆ ಇದರಲ್ಲಿ ಎಲ್ಲಾ ಬಗೆಯ ಎಲ್ಲಾ ಸ್ತರದ ಸಮಾಜದ ಮತ್ತು ಜನಸಮೂಹದ ಪಾತ್ರ ಇದೆ. ಇದರಲ್ಲಿ ಪೋಷಕರ ಪಾತ್ರ ಇದೆ. ಯಾರು ಇಷ್ಟೆಲ್ಲ ಅಡ್ವಾನ್ಸ್ಮೆಂಟ್ ನಂತರ ಕೂಡ, ಇಷ್ಟೊಂದು ಅಭಿವೃದ್ಧಿಯ ನಂತರವೂ ಹೆಣ್ಣು ಮಕ್ಕಳನ್ನ ಇವತ್ತೂ ಹೊರೆ ಅಂತ ಭಾವಿಸ್ತಿರುವಂತ ನಮ್ಮ ಸಮಾಜದ ಒಂದು ದೃಷ್ಟಿಕೋನದಲ್ಲಿ ದೋಷ ಇದೆ. ಆ ರೀತಿಯಲ್ಲಿ ಹೆಣ್ಣು ಮಕ್ಕಳು ಹೊರೆಯಾಗುವಂತ ವ್ಯವಸ್ಥೆಯನ್ನ ಇಷ್ಟು ಕಾಲ ಆದ್ರೂ ಉಳಿಸ್ಕೊಂಡು ಬರುವಂತ ದಿಕ್ಕಿನಲ್ಲಿ ಒಂದು ಮೌಲ್ಯಗಳು ಇನ್ನೂ ಉಳ್ಕೊಂಡು ಬಂದಿರೋದಕ್ಕೆ ಕಾರಣವಾಗಿರುವಂತ ಎಲ್ಲರ ಪಾತ್ರವೂ ಇದೆ. ಇದರಲ್ಲಿ ಸರ್ಕಾರದ ಪಾತ್ರವೂ ಬಹಳ ಗಂಭೀರವಾಗಿದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಈ ಸರ್ಕಾರಿ ಯಂತ್ರಾಂಗಗಳ ಪಾತ್ರ ಬಹಳ ಮಟ್ಟದಲ್ಲಿದೆ. ಇಂಥವನ್ನ ತಡೆಯಬೇಕಾಗಿದ್ದಂತ ಯಾವ ಶಕ್ತಿಗಳು ಕೂಡ ಈ ದಿಕ್ಕಿನಲ್ಲಿ ಗಂಭೀರವಾದಂತ ಪ್ರಯತ್ನ ಮಾಡಿಲ್ಲ ಅನ್ನೋದನ್ನ ಇದು ತೋರಿಸ್ತಾ ಇದೆ. ಹಾಗಾಗಿ ನಮ್ಮೆಲ್ಲರ ಒಗ್ಗಟ್ಟಿನ ಪ್ರಯತ್ನದಿಂದ ಇನ್ನು ಮುಂದಿನ ದಿನಗಳಲ್ಲಾದ್ರೂ ಯಾರು ಈ ತರದ ಅತ್ಯಂತ ಅಮಾನವೀಯ ಕೃತ್ಯಗಳಲ್ಲಿ ತೊಡಗಿದಾರೋ ಅವರಿಗೆ ಕಠಿಣವಾದಂತ ಶಿಕ್ಷೆ ಆಗುವಂಥದ್ದನ್ನ ನಾವೆಲ್ಲರೂ ಖಾತ್ರಿಪಡಿಸಬೇಕು. ಜನಸಮುದಾಯದಲ್ಲಿ, ಸಮಾಜದಲ್ಲಿ ಈ ಬಗ್ಗೆ ಎಚ್ಚರ ಮೂಡಿಸಬೇಕು. ಹೆಣ್ಣು ಮಕ್ಕಳು ಜಗತ್ತಿಗೆ ಬೆಳಕು ಕೊಡುವಂಥವ್ರು, ಅವ್ರು ಖಂಡಿತವಾಗಿ ಹೊರೆ ಅಲ್ಲ ಅನ್ನುವಂಥ ಮನಸ್ಥಿತಿಯನ್ನ ಬೆಳೆಸಬೇಕಾಗಿರುವಂತ ಒಂದು ದೊಡ್ಡ ಹೊಣೆ ನಮ್ಮೆಲ್ಲರ ಮೇಲೂ ಇದೆ. ಆ ದಿಕ್ಕಿನಲ್ಲಿ ನಾವೆಲ್ಲರೂ ಸೇರಿ ಕೆಲಸ ಮಾಡೋಣ. ಮಹಿಳಾ ಮುನ್ನಡೆ ಸಂಘಟನೆ ಮತ್ತು ಈ ತರದ ಇನ್ನೂ ಅನೇಕ ಸಾಮಾಜಿಕ ಮಹಿಳಾ ಪರ ಚಳುವಳಿಗಳು, ಸಂಘಟನೆಗಳು ಈ ದಿಕ್ಕಿನಲ್ಲಿ ತಮ್ಮದೇ ಆದಂಥ ರೀತಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾವೆ. ನಾವೆಲ್ಲರೂ ಕೂಡ ಜೊತೆ ಸೇರಿ ಈ ಎಲ್ಲರ ಜೊತೆಲಿ ಕೈ ಜೋಡಿಸಿ ಒಂದು ಮಾನವೀಯವಾದಂಥ ಜೀವಪರವಾದಂಥ ಸಮಾಜವನ್ನ ಕಟ್ಟೋದಿಕ್ಕೆ ನಮ್ಮ ಪಾಲಿನ ಕೊಡುಗೆಯನ್ನು ಕೂಡ ಕೊಡೋಣ ಅಂಥೇಳಿ ನಿಮ್ಮೆಲ್ಲರಲ್ಲೂ ಕಳಕಳಿಯ ಮನವಿ.